ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ಇವತ್ತು ನೋಡೋಣ ದೇವರ ಸಂದೇಶವಾಗಿ ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 28-29. ಅದಕ್ಕೆ ಆಶ್ಚರ್ಯ ಪಡಬೇಡಿರಿ, ಸಮಾಧಿಗಳಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳಿ ಎದ್ದು ಹೊರಗೆ ಬರುವ ಕಾಲ ಬರುತ್ತದೆ. ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನವಾಗುವುದು, ಕೆಟ್ಟದ್ದನ್ನು ನಡೆಸಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನವಾಗುವುದು. ನೋಡಿ, ಅನೇಕ ವ್ಯಕ್ತಿಗಳು ಈ ಲೋಕದಲ್ಲಿ ಸತ್ತು ಹೋಗಿದ್ದಾರೆ, ಅನೇಕ ವ್ಯಕ್ತಿಗಳು ಹುಟ್ಟುತ್ತಾ ಇದ್ದಾರೆ. ಈ ಸತ್ತು ಹೋಗಿರುವಂತಹ ವ್ಯಕ್ತಿಗಳು ಎಲ್ಲಿ ಹೋಗಿದ್ದಾರೆ, ಹೇಗಿದ್ದಾರೆ, ಅವರನ್ನು ಬದುಕಿರುವವರು ಮತ್ತೆ ನೋಡುವುದಕ್ಕಾಗುತ್ತಾ? ಇಲ್ಲವಾದರೆ ಅನೇಕ ವ್ಯಕ್ತಿಗಳು ಸತ್ತು ಹೋಗಿದ್ದಾರಲ್ಲ, ಅವರ ರಿಲೇಷನ್ಸ್ ಇವರು ಸತ್ತು ಹೋದಾಗ ಅವರನ್ನು ನೋಡಬಹುದಾ ಎಂಬುದಾಗಿ ಅನೇಕ ಪ್ರಶ್ನೆಗಳಿರುತ್ತೆ. ನೋಡಿ, ಅದಕ್ಕೆ ಈ ದಿನ ಸತ್ಯವೇದದಿಂದ ಸ್ಪಷ್ಟವಾದ ಒಂದು ಉತ್ತರವಿದೆ. ನೋಡಿ, ದೇವರ ವಾಕ್ಯದಲ್ಲಿ ನೋಡುವಾಗ ನೋಡಿ, 28ನೇ ವಾಕ್ಯ, ಅದಕ್ಕೆ ಆಶ್ಚರ್ಯ ಪಡೆಯಬೇಡಿರಿ, ಸಮಾಧಿಗಳಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳಿ ಎದ್ದು ಹೊರಗೆ ಬರುವ ಕಾಲ ಬರುತ್ತದೆ. ಹಲ್ಲೆಲೂಯ. ನೋಡಿ, ದೇವರ ವಾಕ್ಯವು ಹೇಳ್ತಾ ಇದೆ. ನೋಡಿ, ಸತ್ತು ಹೋಗಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ನೋಡಿ ಆತನ ವಾಯ್ಸನ್ನು, ಆತನ ಧ್ವನಿಯನ್ನು ಕೇಳಿದ ಕೂಡಲೇ ಎದ್ದು ಹೊರಗಡೆ ಬರುವ ಒಂದು ಸಂದರ್ಭ ನಡೆಯುತ್ತೆ, ಆ ಒಂದು ಸಮಯವು ಬರುತ್ತೆ. ನೋಡಿ, ಯೇಸುವಿನ ಒಂದು ಮಾತನ್ನು ಕೇಳಿ ಸತ್ತು ಹೋಗಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಎದ್ದು ಹೊರಗೆ ಬರುವಂತ ಒಂದು ಸಮಯ ಬರುತ್ತೆ. ನೋಡಿ, ಸತ್ಯವೇದದಲ್ಲಿ ಇದಕ್ಕೆ ಸ್ಪಷ್ಟವಾದ ಉತ್ತರವಿದೆ. ನೋಡಿ, ಯೇಸು ಕ್ರಿಸ್ತನು ಆತನು ಎರಡನೇ ಸಾರಿ ಈ ಲೋಕಕ್ಕೆ ಆತನು ಬರುವ ಒಂದು ಸಮಯದಲ್ಲಿ ಯಾರ್ಯಾರು ಆತನನ್ನು ನಂಬಿರುತ್ತಾರೋ ಅವರು ಮಾತ್ರವಲ್ಲ, ಯಾರ್ಯಾರು ಈ ಭೂಲೋಕದಲ್ಲಿ ಸತ್ತು ಹೋಗಿದ್ದಾರೋ ಪ್ರತಿಯೊಬ್ಬ ವ್ಯಕ್ತಿಯು, ಪ್ರತಿಯೊಬ್ಬ ಮನುಷ್ಯನು, ಆತನು ಒಳ್ಳೆಯವನಾಗಿದ್ದರು ಕೆಟ್ಟವನಾಗಿದ್ದರು, ಈ ಲೋಕದಲ್ಲಿ ಎಷ್ಟೇ ಪಾಪ ಮಾಡಿದರು, ದ್ರೋಹದ ಕಾರ್ಯಗಳು ನಡೆಸಿದ್ದರು ಸಹ ಆತನು ವಾಯ್ಸನ್ನು ಕೇಳಿ, ಅಂದ್ರೆ ಯೇಸುವಿನ ಮಾತನ್ನು, ಧ್ವನಿಯನ್ನು ಕೇಳಿ ಎದ್ದು ಹೊರಗೆ ಬರುವಂತ ಒಂದು ಸಮಯವು ಬರುತ್ತೆ. ನೋಡಿ, ಆತನು ಎರಡನೇ ಬರೋಣದಲ್ಲಿ ಎಲ್ಲರೂ ಎದ್ದೊಳ್ತಾರೆ. ಆದ್ರೆ ನೋಡಿ, ಭಯಂಕರವಾದ ಒಂದು ವಿಷಯವಿದೆ. ಅದೇನೆಂಬುದಾಗಿ ನೋಡುವಾಗ ನೋಡಿ, 29ನೇ ವಾಕ್ಯದಲ್ಲಿ, ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನವಾಗುವುದು, ಕೆಟ್ಟದ್ದನ್ನು ನಡೆಸಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನವಾಗುವುದು. ನೋಡಿ, ಆದರೆ ಒಂದು ಡಿಫ್ರೆನ್ಸ್ ಇದೆ. ಒಳ್ಳೆಯವರು ಕೆಟ್ಟವರು ಎಲ್ಲರೂ ಸಹ ಎದ್ದು ಬರ್ತಾರೆ. ಆದ್ರೆ ನೋಡಿ, ಒಳ್ಳೆಯದನ್ನು ಮಾಡಿದವರಿಗೆ ನೋಡಿ ಜೀವಕ್ಕಾಗಿ ಪುನರುತ್ಥಾನವಾಗುವುದು. ನೋಡಿ, ನಿತ್ಯ ಜೀವಕ್ಕಾಗಿ ಪುನರುತ್ಥಾನವಾಗುತ್ತೆ. ನೋಡಿ, ಅವರು ಎದ್ದು ಬರುವುದು ನಿತ್ಯ ಜೀವವನ್ನು ಪಡೆದುಕೊಳ್ಳಲು. ನೋಡಿ, ಯುಗ ಯುಗಾಂತರವು ನಾವು ಯೇಸುವಿನ ಜೊತೆಯಲ್ಲಿರಲು ನೋಡಿ, ಅವರು ಒಳ್ಳೆಯದನ್ನು ಮಾಡಿದಂತ ಪ್ರತಿಯೊಬ್ಬ ವ್ಯಕ್ತಿಯು ಎದ್ದು ಬರ್ತಾರೆ. ಆದ್ರೆ ನೋಡಿ, ಇನ್ನೊಬ್ರು ಬರ್ತಾರೆ. ನೋಡಿ, ಕೆಟ್ಟವರು. ಈ ಲೋಕದಲ್ಲಿ ಅನೇಕ ವಿಧವಾದ ಪಾಪಗಳು, ಅನೇಕ ವಿಧವಾದ ದ್ರೋಹಗಳು, ನೋಡಿ, ಒಬ್ಬರಿಗೆ ಮೋಸ ಮಾಡುವುದು, ಕೊಲೆ ಮಾಡುವುದು, ನೋಡಿ, ಇನ್ನೊಬ್ಬರಿಗೆ ತೊಂದರೆ ಕೊಡುವಂತ ಪ್ರತಿಯೊಬ್ಬ ವ್ಯಕ್ತಿಯು ಸಹ ಈ ಲೋಕದಲ್ಲಿ ಭಯಂಕರವಾದ ಪಾಪ ಮಾಡಿರುವಂತ ಪ್ರತಿಯೊಬ್ಬನು ಎದ್ದು ಬರ್ತಾನೆ. ನೋಡಿ, ಅವರೆಲ್ಲ ಏನಕ್ಕೆ ಎದ್ದು ಬರ್ತಾರೆ ಅಂದ್ರೆ ತೀರ್ಪಿಗಾಗಿ ಅವರು ಎದ್ದು ಬರ್ತಾರೆ. ನೋಡಿ, ಅವರ ಪುನರುತ್ಥಾನವು ತೀರ್ಪಿಗಾಗಿ ಆಗುತ್ತೆ. ನೋಡಿ, ಈ ಒಂದು ಚಿಕ್ಕ ಸಂದೇಶದ ಮೂಲಕ ನಿಮ್ಗೆ ಹೇಳುವುದು, ನೋಡಿ, ಈ ಲೋಕದಲ್ಲಿ ನಾವು ಜೀವಿಸುವಾಗ ನಾವು ಯಾವ ಕೆಲಸವನ್ನು ಮಾಡ್ತಾ ಇದ್ದೀವಿ, ನಾವು ಯಾವ ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ ಎಂಬುದಾಗಿ ನಮ್ಮನ್ನು ನಾವೇ ಪರೀಕ್ಷೆ ಮಾಡ್ಕೊಳ್ಬೇಕು. ನೋಡಿ, ನಾವು ಇತರರನ್ನು ಮೆಚ್ಚಿಸಲು ಮಾಡುವಾಗ ನೋಡಿ ದೇವರಿಗೆ ನಾವು ಅವಿಧೇಯರಾಗ್ತೀವಿ. ಇತರರನ್ನು ಅಂದ್ರೆ ಈ ಲೋಕದಲ್ಲಿರುವ ವ್ಯಕ್ತಿಗಳನ್ನು ನಾವು ಸಂತೋಷ ಪಡಿಸಲು ಕೆಲವು ಕಾರ್ಯಗಳನ್ನು ನಾವು ಮಾಡುವಾಗ ನೋಡಿ ನಾವು ದೇವರಿಂದ ದೂರ ತಳ್ಳಲ್ಪಡ್ತೇವೆ. ನೋಡಿ, ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳ್ತಾ ಇದೆ. ನೋಡಿ, ದೇವರಿಗೆ ಮೆಚ್ಚುಗೆಯಾಗಿ ನಾವು ನಡೆಯುವಾಗ ಒಂದು ದಿನ ನೋಡಿ ನಮ್ಮ ಪುನರುತ್ಥಾನದ ಒಂದು ಸಂದರ್ಭದಲ್ಲಿ ನೋಡಿ ನಾವು ದೇವರ ನಿತ್ಯ ಜೀವಕ್ಕಾಗಿ ಅಂದ್ರೆ ನೋಡಿ ಜೀವಕ್ಕಾಗಿ ನಮಗೆ ಪುನರುತ್ಥಾನವಾಗುತ್ತೆ. ಹಲ್ಲೆಲೂಯ. ನೋಡಿ, ಇದು ಒಂದು ಚಿಕ್ಕ ಸಂದೇಶದ ಮೂಲಕ ಹೇಳುವುದು, ನೋಡಿ, ಈ ವಿಡಿಯೋ ನೋಡುವ ಪ್ರತಿಯೊಬ್ಬರು ನೀವೇ ಯೋಚನೆ ಮಾಡಿ, ನಾವು ಯಾವುದಕ್ಕಾಗಿ ಎದ್ದು ಬರಬೇಕು, ಜೀವಕ್ಕಾಗಿಯಾ ಅಥವಾ ತೀರ್ಪಿಗಾಗಿಯಾ ಎಂಬುದಾಗಿ ಯೋಚನೆ ಮಾಡಿ. ನೋಡಿ, ತೀರ್ಪಿಗಾಗಿ ಎಂದು ಹೇಳುವಾಗ ನಮ್ಮನ್ನು ನೋಡಿ ನಿತ್ಯವಾದ ನರಕದಲ್ಲಿ ಅಂದ್ರೆ ಅಗ್ನಿಗುಂಡದಲ್ಲಿ ಹಾಕಲ್ಪಡ್ತೇವೆ. ನೋಡಿ, ನಾವು ಈ ಲೋಕದಲ್ಲಿ ಅನೇಕ ವಿಧವಾದ ಪಾಪಗಳನ್ನು ಮಾಡುವಾಗ, ದೇವರಿಗೆ ಅವಿಧೇಯರಾಗಿ ನಡೆಯುವಾಗ, ಅನೇಕ ವ್ಯಕ್ತಿಗಳಿಗೆ ಮೋಸ ಮಾಡುತ್ತಾ ನಾವು ಜೀವಿಸುವಾಗ ನೋಡಿ ನಾವು ತೀರ್ಪಿಗಾಗಿ ಪುನರುತ್ಥಾನವಾಗುತ್ತೆ. ಆಗ ನೋಡಿ ನಾವು ದೇವರಿಂದ ತಳ್ಳಲ್ಪಡ್ತೇವೆ. ನಮ್ಗೆ ಅನೇಕ ಶೋಧನೆ, ಅದು ನಿತ್ಯವಾದ ಶೋಧನೆ, ಅದರಿಂದ ನಮ್ಮನ್ನು ಬಿಡಿಸಲು ಯಾರಿಗೂ ಸಾಧ್ಯವಿಲ್ಲ. ನೋಡಿ, ನಾವು ಈ ಒಂದು ಎರಡು ವಿಷಯನ ನಿಮ್ಗೆ ಹೇಳಿದ್ದೇನೆ. ನಾವು ತೀರ್ಪಿಗಾಗಿ ಎದ್ದೊಳ್ಬೇಕಾ ಅಥವಾ ಜೀವಕ್ಕಾಗಿ ಎದ್ದೊಳ್ಬೇಕಾ ಎಂಬುದಾಗಿ ಒಂದು ಸಾರಿ ಯೋಚನೆ ಮಾಡಿ. ನೋಡಿ, ಬದುಕಿರುವವರಿಗೆ ಇದೇ ಒಳ್ಳೆಯ ಸಮಯ. ಈಗಲೇ ನಾವು ಡಿಸೈಡ್ ಮಾಡ್ಕೊಳ್ಳೋಣ ನಾವು ಯಾವುದಕ್ಕಾಗಿ ಎದ್ದೊಳಬೇಕೆಂಬುದಾಗಿ. ಈ ಒಂದು ಚಿಕ್ಕ ಸಂದೇಶದ ಮೂಲಕ ನಾವು ಹೇಳುವುದು, ನಮ್ಮನ್ನು ನಾವು ತಗ್ಗಿಸಿಕೊಂಡು ದೇವರ ಬಳಿಯಲ್ಲಿ ಕೇಳಿಕೊಳ್ಳೋಣ. ಪರಿಶುದ್ಧನಾದ ದೇವರೇ, ಅಪ್ಪ, ಈ ವಿಡಿಯೋ ನೋಡುವ ಪ್ರತಿಯೊಬ್ಬ ಮಗನನ್ನು ಮುಟ್ಟು ಆಶೀರ್ವದಿಸಪ್ಪ. ಹೌದು ಸ್ವಾಮಿ, ನಿನ್ನ ವಾಕ್ಯದಲ್ಲಪ್ಪ ಜೀವಕ್ಕಾಗಿ ಏಳುವವರಿದ್ದಾರೆ ಅಪ್ಪ, ತೀರ್ಪಿಗಾಗಿ ಏಳುವವರಿದ್ದಾರಪ್ಪ. ಈ ವಿಡಿಯೋ ನೋಡುವ ಪ್ರತಿಯೊಬ್ಬರು ಜೀವಕ್ಕಾಗಿ ಏಳುವಂತೆ ಸಹಾಯ ಮಾಡು ಅಪ್ಪ. ಪುನರುತ್ಥಾನವು ದಿನದಲ್ಲಿ ಅಪ್ಪ ಸ್ವಾಮಿ, ಹೌದಪ್ಪ, ನಾವು ನಿನ್ನ ಸನ್ನಿಧಿಯಲ್ಲಿರಲು ಕೃಪೆ ಮಾಡು ಅಪ್ಪ. ನಿನಗೆ ಇಷ್ಟವಾದ ಮಕ್ಕಳಾಗಿ ನಾವು ನಡೆಯಲು ಸಹಾಯ ಮಾಡು. ಈ ಲೋಕದಲ್ಲಿ ನಾವು ಇರುವಾಗ ನಿನಗೆ ಮೆಚ್ಚುಗೆಯಾಗಿ ನಡೆಯಲು ಕೃಪೆ ಮಾಡು. ಎಲ್ಲಾ ವಿಷಯಗಳಲ್ಲಿ ಅಪ್ಪ ನಮ್ಮನ್ನು ನಾವು ತಗ್ಗಿಸಿಕೊಳ್ಳುತ್ತಾ ನಿನ್ನ ನಾಮವನ್ನು ಹೆಚ್ಚಿಸುತ್ತಾ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳುತ್ತೇವೆ ತಂದೆಯೇ, ಆಮೇನ್. ಈ ಒಂದು ಚಿಕ್ಕ ಸಂದೇಶ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅದ್ಭುತವಾದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ನ ಫಾಲೋ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.